ಅದೇ
ಹ್ಮ್.
ಜೀವನದಾಗ ಮುಂದೆ ಬರ್ಬೇಕಂದ್ರೆ ಏನು ಮಾಡ್ಬೇಕು?
ದುಡಿತಾ ಇರ್ಬೇಕು, ಅದ್ರ ಜೊತೆಗೆ ಲಕ್ ಇರ್ಬೇಕು ಅಂತ ಮುಂದೆ.
ಹ್ಞೂ ಹೌದಾ? ಅಂದ್ರೆ ಬರೀ ದುಡಿದ್ರೆ ಮುಂದೆ ಬರಕ್ಕೆ ಸಾಧ್ಯ ಇಲ್ಲ ನೀನು.
ದುಡಿದ್ರ ಜೊತೆ ಲಕ್ಕೂ ಇರ್ಬೇಕು,
ಹ್ಞೂ ಅಂದ್ರೆ ಹಂಗಾರೆ ಎಲ್ಲರೂ ದುಡಿಯೋರು ಎಲ್ಲರೂ ಮುಂದೆ ಬರ್ತಿದ್ರ, ಅವ್ರ ಜೋಡಿ ಲೆಕ್ಕಿದ್ರೆ ಮುಂದೆ ಬರ್ತೀವಿ ಅಂತ.
ಮುಂದೆ ಬರ್ತೀವಿ ಅಂತ.
ಹೌದಿಲ್ಲ? ದುಡಿತನ ಇರ್ಬೇಕು, ದುಡಿದ್ರ ಜೋಡಿ ಲಕ್ಕನೇ ಇರ್ಬೇಕು, ಎರಡೇ ಇದ್ರೆ ಜೀವನ ಮುಂದೆ ಬರ್ತೀವಿ ಅಂತ.
ಲಕ್ ಇರ್ಬೇಕು, ಮುಂದೆ ಬರ್ತೀವಿ.
ಇಲ್ಲಪ್ಪ ಬರೀ ದುಡಿದ್ರ ಮ್ಯಾಗ ಅಂದ್ರೆ ಲಕ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಅಲ್ಲ?
ದು- ದುಡಿತಾ ಇರ್ಬೇಕು, ದುಡಿತಾ ಜೊತೆ ಲಕ್ಕನೇ ಇರ್ಬೇಕು, ಅಂದ್ರೆ ಮುಂದೆ ಬರ್ತೀವಿ.
ಹ್ಞೂ ಖರೆ ಅಲ್ಲ? ಹ್ಞೂ ಮತ್ತು ಜೀವನದಾಗ ಮುಂದೆ ಬರಕಂತ ಆತ, ನೆಮ್ಮದಿಯಾಗಿರ್ಬೇಕಂದ್ರೆ ಏನು ಮಾಡ್ಬೇಕು?
ನೆಮ್ಮದಿಯಾಗಿರ್ಬೇಕಂದ್ರೆ ಇನ್ನೊಬ್ರು ವಿಷಯ ಮಾತಾಡ್ಬಾರ್ದು.
ಹ್ಞೂ ಹ್ಞೂ
ಏನಪ್ಪ, ನಮ್ಮ ಬಾಳ್ವೆ ನಮ್ಮ ಬದುಕು ಅಂದ್ರೆ ನೆಮ್ಮದಿಯಾಗಿರ್ತದೆ.
ಹ್ಞೂ ಹ್ಞೂ
ಇನ್ನೊಬ್ರದ್ದು ಮಾತಾಡ್ಕೊಂತ ಆಡ್ಕೊಂತ ಅದು ಎದಕ್ಕೆ ಬರ್ತೈತೆ?
ಹೌದಲ್ಲ?
ನೆಮ್ಮದಿ ನಮ್ಮದಷ್ಟ ನಮ್ಮದು ಇತ್ತು, ನೆಮ್ಮದಿ ಇದ್ದಾಗ.
ಹ್ಞೂ ಅಂದ್ರೆ ಇನ್ನೊಬ್ರ
ಊರು ಸವರಿಗೆ ಹೋದ ಮುಲ್ಲ ಸರಿ ಅಂತೇಳಿ
ಹ್ಞೂ ಊರ್ ಚಿಂತೆ ಮಾಡಿ ಮುಲ ಸೊರಗಿದ್ನಂತಂದು ಅಂದ್ರ ನಾವ್ ಇನ್ನೊಬ್ರ ಸುದ್ದಿ ಮಾತಾಡ್ಬೇಕಾಕ, ಇನ್ನೊಬ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಕಾಕ ನಮ್ಮ ಪ
ನಮ್ಮ ಮುಲ್ಲ ಸರಿ ಸರ್. ನಮ್ಮ ನಮ್ಮಷ್ಟಕ್ಕೆ ನಮಗೆ ಇತ್ತಪ್ಪ ನೆಮ್ಮದಿ ಇರ್ತದೆ.
ಹ್ಞೂ ಹಂಗ.
ಕಲ್ಲವಾಗಿ ಮಲ್ಲವಾಗಿ ಅಂತ ಮಾಡಿದ್ರೆ ಎದಕ್ಕೆ ಬರ್ತದೆ?
ಹೌದು. ಅಂದ್ರೆ ಇನ್ನೊಬ್ರ ಸುದ್ದಿಗೆ ಯಾಕೆ ಹೋಗೋದು, ನಮ್ಮ ಪಾಡಿ ನಾವು ದುಡಿಯೋದು, ನಮ್ಮ ಪಾಡಿ ನಾವು ಇರೋದು, ಇನ್ನೊಬ್ರ ಮಾತಿ ತಲೆ ಕೆಡ್ಸ್ಕೋಬಾರ್ದು ಅಂತ.
ಹಾಂ,
ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ಇನ್ನೊಬ್ರ ಮಾತಿ ತಲೆ ಕೆಡ್ಸ್ಕೋಬಾರ್ದು, ಇನ್ನೊಬ್ರ ಸುದ್ದಿಗೆ ಹೋಗ್ಬಾರ್ದು.
ಹೇಳ್ತೇವೆ
ಹೌದಲ್ಲ?
ಅಂದ್ರೆ ನೆಮ್ಮದಿ ಇರ್ತದೆ.
ಹ್ಞೂ ಕರೆಕ್ಟ್. ಹಿಂಗಿದ್ರ ಚಲೋ ಅಲ್ಲ? ಇನ್ನೊಬ್ರ ಮಾತು ತಲೆ ಕೆಡ್ಸ್ಕೊಂಡು ಏನೈತಿ?
ಹಾಂ,
ಇಲ್ಲಾಂದ್ರೆ ಏನು ತಂದು ಕೊಡ್ತಾರೆ ಯಾರು? ಇಲ್ಲ.
ನೆಮ್ಮದಿ ಇರ್ಬೇಕು. ಇನ್ನೊಬ್ರು ಸುದ್ದಿ ಮಾಡಿದ್ರೆ ಇನ್ನೊಬ್ರು ಸುದ್ದಿ ಹೋಗ್ಬಿಡ್ದು, ಇನ್ನೊಬ್ರು ಸುದ್ದಿ ಮಾತಾಡ್ಬಾರ್ದು ಅಂದ್ರೆ ನೆಮ್ಮದಿ ಇರ್ತದೆ.
ಹ್ಞೂ ಇನ್ನೊಬ್ರ ಸುದ್ದಿ ಮಾತಾಡೋದು ಉಪಯೋಗ ಇಲ್ಲ, ಇನ್ನೊಬ್ರ ಸುದ್ದಿಗೆ ಹೋಗೋದು ಉಪಯೋಗ ಇಲ್ಲ. ನಾವು ದುಡಿಯೋದೇನ ನಮ್ಮ ಮನೆಗೆ ನಾವೇನ ತಣ್ಣಗಿರೋದು ಚಲೋ. ಹ್ಞೂ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಏನು ಹೇಳಿಕತ್ತಾರ್ರಿ, ಜೀವನದಾಗ ಮುಂದೆ ಬರ್ಬೇಕಂದ್ರ ಒಂದನೇದು ದುಡಿಬೇಕ. ಬರೀ ದುಡಿದ್ರ ಉಪಯೋಗ ಇಲ್ಲ, ದುಡಿದ್ರ ಜೋಡಿ ಆ ಲಕ್ಷ್ಮೀ ದೇವಿ ಕೃಪಾ ಕಟಾಕ್ಷ ನಮ್ಮ ಮ್ಯಾಲೆ ಇರಬೇಕು, ಲಕ್ ಅನ್ನೋದು ನಮ್ಮ ಮ್ಯಾಲೆ ಇರಬೇಕು ಅಂತ ಹೇಳಿಕತ್ತಾರ್ರಿ. ಮತ್ತು ಅದ್ರ ಜೋಡಿ ಜೀವನದಾಗ ನೆಮ್ಮದಿಲಿದ್ರೆ ಇರ್ಬೇಕಪ್ಪ ಅಂದ್ರೆ ಇನ್ನೊಬ್ರ ಮಾತಿಗೆ ನಾವು ತಲೆ ಕೆಡ್ಸ್ಕೋಬಾರ್ದು ಅಂತ ಅವ್ರು ಹೇಳಿಕತ್ತಾರೆ. ಹೌದಿಲ್ರಿ? ಹ್ಞೂ ಇದು ಸರಿ ಅನ್ಸಿದ್ರ ದಯವಿಟ್ಟು ಹೌದಕ್ಕ ಸರಿ ಅನ್ನೋರು ಎಸ್ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. Bye friends.